Tree park ನಿರ್ಮಾಣಕ್ಕೆ ಶಾಸಕ DINKARSHETTY ಸ್ಥಳ ಪರಿಶೀಲನೆ ನಡೆಸಿದ್ರು. KUMTA ತಾಲೂಕಿನಲ್ಲಿ Tree park ನಿರ್ಮಾಣಕ್ಕಾಗಿ ಶಾಸಕರಾದ DINKARSHETTY ಅವರು ಶಿರಸಿ ಮತ್ತು KUMTA ರಸ್ತೆಯ ಅಳಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕತಗಾಲ್ ಅರಣ್ಯ ಪ್ರದೇಶದಲ್ಲಿ ಸ್ಥಳ ಪರಿಶೀಲನೆ ನಡೆಸಿದ್ರು. ಶಿರಸಿ ತಾಲೂಕಿನಲ್ಲಿ ನೆರೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿ ಅರಣ್ಯ ಇಲಾಖೆ ಅರಣ್ಯ ಪಾರ್ಕ್ ನಿರ್ಮಿಸಿದೆ. ಆದರೆ ಈವರೆಗೂ ತಾಲೂಕಿನಲ್ಲಿ Tree park ನಿರ್ಮಾಣಕ್ಕೆ ಆಸಕ್ತಿ ವಹಿಸಿರಲಿಲ್ಲ. ಅಳಕೋಡ್ ಅರಣ್ಯ ಪ್ರದೇಶ ಪ್ರಸಿದ್ಧ ಪ್ರವಾಸಿ ತಾಣ ಯಾಣಕ್ಕೆ ಸಮೀಪವಾಗಿದ್ದು ವಿವಿಧ ಜಾತಿಯ ಬೆಲೆ ಬಾಳುವ ಮರಗಳನ್ನ ಹೊಂದಿದೆ. ಇಂತಹ ಪ್ರದೇಶದಲ್ಲಿ Tree park ನಿರ್ಮಾಣವಾದರೆ ಮರಗಳ ಅಧ್ಯಯನಕ್ಕೆ, ಪ್ರವಾಸ ಉದ್ದೇಶಕ್ಕೆ ಅನುಕೂಲವಾಗುತ್ತದೆ. ಅರಣ್ಯ ಇಲಾಖೆಗೆ ಈ ಬಗ್ಗೆ ಪ್ರಸ್ತಾವನೆ ತಯಾರಿಸಲು ತಿಳಿಸಲಾಗಿದೆ ಎಂದು ಶಾಸಕರಾದ DINKARSHETTY ಹೇಳಿದರು. ಶಾಸಕರು Tree park ಉದ್ದೇಶಕ್ಕೆ ಸ್ಥಳ ಪರಿಶೀಲನೆ ಮಾತ್ರ ನಡೆಸಿದ್ದಾರೆ. ಈ ಉದ್ದೇಶಕ್ಕೆ ಸುಮಾರು 5 ಎಕರೆ ಪ್ರದೇಶ ಅವಶ್ಯಕತೆ ಇದ್ದು, ಅಲ್ಲಿ ಔಷಧಿ ಸಸ್ಯ ಬೆಳೆಸಿ ಕುಳಿತುಕೊಳ್ಳಲು ಆಸನ, ಶೌಚಾಲಯ, ಕುಡಿಯುವ ನೀರು ಮುಂತಾದ ಸೌಲಭ್ಯ ಕಲ್ಪಿಸಲಾಗುವುದು. ಇದರಿಂದ ಈ ಪ್ರದೇಶ ಸಾರ್ವಜನಿಕ ಆಕರ್ಷಣೆ ಕೇಂದ್ರವಾಗಲಿದೆ ಎಂದು ಎಸಿಎಫ್ ಕೃಷ್ಣ ಅವರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗಜಾನನ್ ಪೈ, ಕತಗಾಲ್ ಆರ್ಎಫ್ಒ ಪ್ರೀತಿ ನಾಯ್ಕ್, ಅಳಕೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವೇಗೌಡ, ಶ್ರೀಧರ್ ಪೈ ಹಾಗೂ ಸ್ಥಳೀಯರು ಇತರರು ಇದ್ದರು. Koojalli Times news, Kumta. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.